ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೋಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ವಾಸ್ತುವಿಗೆ ಸಂಬಂಧಪಟ್ಟ ಕೆಲವೊಂದಿಷ್ಟು ಮುಖ್ಯ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನೀವು ಪಾಯ ತೆಗೆಯಬೇಕಾದಂಥ ಒಂದು ಸಂದರ್ಭಗಳಲ್ಲಿ ಅದಕ್ಕಿಂತ ಮುಂಚಿತವಾಗಿ ಸರಿಯಾದ ಕ್ರಮದಲ್ಲಿ ಮಾರ್ಕಿಂಗನ್ನು ಮಾಡ್ಕೋಬೇಕಾಗಿರ್ತದೆ. ಪ್ರತಿಯೊಂದು ಕೊಠಡಿಗೂ ನೂಲು ಮತ್ತು ಹಗ್ಗದ ಗೂಟಗಳನ್ನು ಹಾಕಿ ಎಲ್ಲ ಕೊಠಡಿಗಳಿಗೂ ಸುಣ್ಣದ ಹುಡಿ ಅಥವಾ ಬೋರ್ವೆಲ್ ಮಣ್ಣಿನ ಹುಡಿಯನ್ನು ಹಾಕಿ ಪೂರ್ಣವಾಗಿ ಆ ಮನೆಯ ಮಾರ್ಕಿಂಗ್ ಮಾಡಿಕೊಂಡಾದಮೇಲೆ ಈಶಾನ್ಯ ದಿಕ್ಕಲ್ಲಿ ಗುರುಬಲ ಇರ್ತಕ್ಕಂಥವ್ರು ಪೂರ್ವಾಭಿಮುಖವಾಗಿ ನಿಂತ್ಕೊಂಡು ಅಥವಾ ಈಶಾನ್ಯಾಭಿಮುಖ ಅಥವಾ ಉತ್ತರಾಭಿಮುಖವಾಗಿ ನಿಂತುಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಪೂಜೆ ಎಲ್ಲ ಮುಗಿದ ಬಳಿಕ ಪಾಯ ತೆಗಿತಕ್ಕಂಥವ್ರು ಮೊದಲಿಗೆ ನಿಮ್ಮ ಕುಟುಂಬದ ಸದಸ್ಯರಲ್ಲಿ ಯಾರಿಗೆ ಗುರುಬಲ ಇರ್ತದೋ ಅವರು ಮನೆ ದೇವರು ವಿಘ್ನೇಶ್ವರನನ್ನು ಧ್ಯಾನ ಮಾಡಿ ನಿಮ್ಮ ಕುಟುಂಬದ ದೇವರುಗಳನ್ನು, ನವಗ್ರಹ ದೇವತೆಗಳನ್ನು, ವಾಸ್ತು ದೇವರನ್ನು ಧ್ಯಾನ ಮಾಡಿ ಮೊದಲನೇ ಪೆಟ್ಟು ಸಾಧಾರಣವಾಗಿ ಒಂದು ಐದು ಪೆಟ್ಟು ಅಗಿಬೇಕಾಗುತ್ತೆ. ಅನಂತರ ಪೂಜೆ ಎಲ್ಲ ಮುಗಿದ ಬಳಿಕ ವಿಘ್ನೇಶ್ವರನ ಧ್ಯಾನ, ಪೂಜೆ ಎಲ್ಲ ದೀಪ ಹಚ್ಚಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ನೀವು ತಂದಿರತಕ್ಕಂಥದ್ದು ನೈವೇದ್ಯದ ತಿಂಡಿಯನ್ನು ದೇವರಿಗೆ ಸಮರ್ಪಣೆ ಮಾಡಿ ಶ್ರದ್ಧಾ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ. ನಮ್ಮ ಮನೆ ಯಾವುದೇ ಅಡ್ಡಿ ಆತಂಕ ಇಲ್ಲದೆ ಪರಿಪೂರ್ಣವಾಗಿ ಆದಷ್ಟು ಬೇಗ ನೆರವೇರಲಿ ಅಂತಕ್ಕಂಥದ್ದಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕಾಗುತ್ತೆ. ಈ ಸಂದರ್ಭದಲ್ಲಿ ವಾಸ್ತುದೇವನ ಧ್ಯಾನವನ್ನು ಮಾಡಬೇಕಾಗುತ್ತೆ. ವಿಘ್ನೇಶ್ವರನ ಧ್ಯಾನ, ಗುರುವಿನ ಧ್ಯಾನ, ನಿಮ್ಮ ಮನೆ ದೇವರ ಧ್ಯಾನವನ್ನು ಮಾಡಿ ನೀವು ಮುಂದಿನ ಕಾರ್ಯಕ್ಕೆ ಕೈ ಹಾಕಬೇಕಾಗುತ್ತೆ. ಪೂಜೆ ಎಲ್ಲ ಮುಗಿದ ನಂತರ ಅಲ್ಲಿ ಬಂದು ಬಂದಿರತಕ್ಕಂಥವ್ರಿಗೆ ಸಿಹಿ ಹಂಚಬೇಕಾಗುತ್ತೆ. ಅನಂತರ ನೀವು ಮನೆಯ ಪಾಯ ತೆಗಿತಕ್ಕಂಥ ಕಾರ್ಯವನ್ನು ಈಶಾನ್ಯದಿಂದ ಪೂರ್ವ ಆಗ್ನೇಯದ ಕಡೆ ಪ್ರಾರಂಭ ಮಾಡಬೇಕಾಗುತ್ತೆ. ಹಾಗೆ ಈಶಾನ್ಯದಿಂದ ಉತ್ತರ ವಾಯುವ್ಯದ ಕಡೆ ಪ್ರಾರಂಭ ಮಾಡಬೇಕಾಗುತ್ತೆ. ಅನಂತರ ವಾಯು ನೈಋತ್ಯದಿಂದ ಪಶ್ಚಿಮ ದಕ್ಷಿಣ ದಕ್ಷಿಣ ನೈಋತ್ಯದ ಕಡೆ ತೆಗಿಬೇಕಾಗುತ್ತೆ, ಆಗ್ನೇಯ ದಕ್ಷಿಣ ನೈಋತ್ಯದ ಕಡೆ. ಅನಂತರ ಪಶ್ಚಿಮ ನೈಋತ್ಯ ವಾಯುವ್ಯದ ಕಡೆ ನೀವು ಫೌಂಡೇಶನ್ನ ತೆಗಿಬೇಕಾಗುತ್ತೆ. ಲಾಸ್ಟ್ಗೆ ಉತ್ತರ ಈಶಾನ್ಯ ವಾಯುವ್ಯದ ಕಡೆ ಫೌಂಡೇಶನ್ ತೆಗಿತಕ್ಕಂಥದ್ದು ಭಾಳ ಒಳ್ಳೆಯದು. ಮನೆ ಕಟ್ಟಬೇಕಾದ್ರೆ ಮೊದಲಿಗೆ ಈಶಾನ್ಯದಲ್ಲಿ ಚಿಕ್ಕದಾದ ಒಂದು ಐದಾರು ಕಲ್ಲನ್ನು ಇಟ್ಟು ಪೂಜೆ ಮಾಡಿಸಿ, ಇದು ಅದಿಕಲ್ಲು ಅಂತ ಹೇಳ್ತೇವೆ ಅಥವಾ ಕೆಸರು ಕಲ್ಲು ಅಂತೇಳಿ ಕೆಲವರು ಇಟ್ಟು ಪೂಜೆ ಮಾಡ್ತಕ್ಕಂಥ ಸಂಪ್ರದಾಯ ಉಂಟು. ಆ ದಿನವೂ ಸಹ ಕೆಲವರು ಸಿಹಿಯೆಲ್ಲ ಹಂಚುತ್ತಾರೆ. ಆ ರೀತಿ ಮಾಡಿ ಆಮೇಲೆ ನೀವು ಮನೆಯ ಪಾಯ ಕಟ್ಟಲಿಕ್ಕೆ ನೈಋತ್ಯದಿಂದ ಆಗ್ನೇಯ ದಕ್ಷಿಣದ ಕಡೆ ಕಟ್ಟಬೇಕಾಗುತ್ತೆ. ನೈಋತ್ಯದಿಂದ ಪಶ್ಚಿಮ ವಾಯುವ್ಯದ ಕಡೆ ಕಟ್ಟಬೇಕಾಗುತ್ತೆ. ಆಮೇಲೆ ಆಗ್ನೇಯದಿಂದ ಪೂರ್ವ ಈಶಾನ್ಯದ ಕಡೆ ಕಟ್ಟಿ ಲಾಸ್ಟಲ್ಲಿ ಈಶಾನ್ಯದಿಂದ ಅಂದರೆ ಆಗ್ನೇಯದಿಂದ ಪೂರ್ವ ಈಶಾನ್ಯಕ್ಕೆ ಕಟ್ಟಿ ಆಮೇಲೆ ವಾಯುವ್ಯದಿಂದ ಉತ್ತರ ಈಶಾನ್ಯದ ಕಡೆ ನೀವು ಕಟ್ಟಡವನ್ನು ಕಟ್ತಕ್ಕಂಥದ್ದು ಭಾಳ ಒಳ್ಳೆಯದು. ಇಲ್ಲಿ ನೀವು ಮನೆ ಕಟ್ಟಲಿಕ್ಕೆ ಬಳಸ್ತಕ್ಕಂಥ ವಸ್ತುಗಳು ಕಬ್ಬಿಣ ಆಗ್ಬೋದು, ಜಲ್ಲಿ ಆಗ್ಬೋದು, ಇಟ್ಟಿಗೆ ಆಗಿರ್ಬೋದು ಇತ್ಯಾದಿಗಳನ್ನು ಆದಷ್ಟು ನಿಮ್ಮ ಮನೆಯ ನೈಋತ್ಯ ಭಾಗದಲ್ಲಿ ಕುಬೇರನ ಸ್ಥಾನ ಅಂತ ನೀವೇನು ಕರಿತಿರ್ತೀರೋ ಆ ಸ್ಥಾನದಲ್ಲಿ ಸ್ಟಾಕ್ ಮಾಡಿ ಇಟ್ಕೊಂಬೋದು ಭಾಳ ಒಳ್ಳೆಯದು. ನಿಮ್ಮ ಮದ ಮನೆಗೆ ಎಷ್ಟು ಕಿಟಕಿಗಳ ಅವಶ್ಯಕತೆ ಇದೆ, ಎಷ್ಟು ಬಾಗಿಲುಗಳ ಅವಶ್ಯಕತೆ ಇದೆ ಅನ್ನೋದನ್ನು ಮೊದಲೇ ನೋಡಿಕೊಂಡು ಯಾವ್ಯಾವ ಅಳತೆಯಲ್ಲಿ ಮಾಡಿಸ್ಬೇಕು ಅನ್ನೋದನ್ನು ತಿಳ್ಕೊಂಡು ಆಯಾಯ ಅಳತೆಗಳಲ್ಲಿ ಮಾಡಿಸಿ ಸಿದ್ಧ ಮಾಡಿಟ್ಕೊಂಬುದು ಭಾಳ ಉತ್ತಮ. ಇನ್ನು ಇಲ್ಲಿ ನೀವು ಗಮನಿಸಬೇಕಾದಂಥ ಇನ್ನಷ್ಟು ವಿಚಾರಗಳಂತಂದರೆ, ಕೆಲವೊಂದು ಸಂದರ್ಭಗಳಲ್ಲಿ ಟಿ ವಿಗಳನ್ನು ಮನೆಗಳಲ್ಲಿ ಇಡಬೇಕಾದಂಥ ಒಂದು ಸಂದರ್ಭದಲ್ಲಿ ಮುಖ್ಯ ಬಾಗಿಲ ಎದುರಾಗಿ ಟಿ ವಿಗಳನ್ನು ತುಂಬ ಜನ ಇಡ್ತಾರೆ. ಆ ಥರ ಮುಖ್ಯ ಬಾಗಿಲಿಗೆ ಎದುರಾಗಿ ಇಟ್ಟಾಗ ತುಂಬ ನೆಗೆಟಿವಿಟಿ ಪ್ರಾರಂಭ ಆಗುತ್ತೆ. ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಈ ರೀತಿ ಮಾಡಿಕೊಂಡಾಗ ಆ ಕನ್ನಡಿ ಅಂದರೆ ಆ ಟಿ ವಿಯ ಫ್ರೇಮಲ್ಲಿ ನಿಮ್ಮ ಮನೆಯ ಮುಖ್ಯ ಬಾಗಿಲು ಕಾಣಿಸೋದ್ರಿಂದ ಅದು ಆಪೋಸಿಟ್ ಸೈಡು ಹೋಗ್ತದೆ. ಅಂದರೆ ನೀವು ಯಾವ ಕಡೆ ಉಚ್ಚ ಸ್ಥಾನ ಅಂತ ತಿಳ್ಕೊಂಡು ಬಾಗಿಲು ಇಟ್ಕೊಂಡಿರ್ತೀರೋ ಅದರ ಆಪೋಸಿಟ್ ಡೈರೆಕ್ಷನ್ನಲ್ಲಿ ಬಾಗಿಲು ಹೋಗಿರ್ತದೆ. ಆ ಕಾರಣದಿಂದ ಈ ಟಿ ವಿಯನ್ನು ಅಳವಡಿಸ್ಬೇಕಾದ್ರೆ, ಇಡಬೇಕಾದ್ರೆ ತುಂಬ ಹೆಚ್ಚಿನ ಜಾಗರೂಕತೆಯನ್ನು ವಹಿಸಿ ಸರಿಯಾದ ಕ್ರಮದಲ್ಲಿ ಇಟ್ಕೊತಕ್ಕಂಥದ್ದು ಭಾಳ ಒಳ್ಳೆಯದು. ಅದೇ ರೀತಿ ಮೀಟರ್ ಬೋರ್ಡ್ ಅಳವಡಿಸ್ಬೇಕಾದ್ರೂ ಅಷ್ಟೇ, ಮನೆಯ ಮುಖ್ಯ ಬಾಗಿಲ ಹತ್ರ ಅಳವಡಿಸ್ತಾರೆ. ಮುಖ್ಯ ಬಾಗಿಲ ಹತ್ರ ಬೆಂಕಿ ಬಂದಾಗ ಆ ಮೀಟ್ರ್ ಬೋರ್ಡ್ ಕರೆಂಟಿಂದು ಎಂಥದ್ದು ಸಿಕ್ಕಿದ್ರೂ ಸಹ ಸುಡ್ತಕ್ಕಂಥ ಪವರ್ ಇರ್ತಕ್ಕಂಥದ್ದು.
ಅಲ್ಲೂ ಸಹ ತಪ್ಪಾಗದಂತೆ ಎಚ್ಚರಿಕೆಯಿಂದ ಜಾಗರೂಕತೆಯನ್ನು ವಹಿಸಬೇಕಾಗುತ್ತೆ. ಮೀಟರ್ ಬೋರ್ಡನ್ನು ದಕ್ಷಿಣ ದಿಕ್ಕು ಅಥವಾ ಆಗ್ನೇಯ ದಿಕ್ಕಿನ ಕಡೆ ಅಳವಡಿಸ್ತಕ್ಕಂಥದ್ದು ಭಾಳ ಒಳ್ಳೆಯದು. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.